ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು MM ಮಂಗಳಗಟ್ಟಿ. 5 ವರ್ಷದ ಮಗುವಿನ ಮೇಲೆ ನಡೆದಂಥ ದೌರ್ಜನ್ಯವನ್ನು ಖಂಡಿಸಿ ಧಾರವಾಡ ನಗರದಲ್ಲಿ ಪ್ರತಿಭಟನೆ. ಹುಬ್ಬಳ್ಳಿ ನಗರದಲ್ಲಿ 3 ದಿನಗಳ ಹಿಂದೆ 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಪ್ರಕರಣವನ್ನು ಖಂಡಿಸಿ ನಗರದ ಕಲಾಭವನ ಆವರಣದಲ್ಲಿರುವ ಬಸವೇಶ್ವರ ಪುತ್ಥಳಿ ಮುಂಭಾಗದಲ್ಲಿ ಜುಬ್ಲಿ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ವತಿಯಿಂದ ಕೈಯಲ್ಲಿ ಮೇಣಬತ್ತಿ ಹಿಡಿದು ಮೌನ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಬಂದಿರ್ತಕ್ಕಂಥ ಎಲ್ಲರಿಗೂ ನಾ ಸ್ವಾಗತವನ್ನ ಕೋರ್ತೀನಿ. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಧಾರವಾಡದ ವೇದಿಕೆಯ ವತಿಯಿಂದ ಇವತ್ತು ನಾವೇನು ಇಲ್ಲಿ ಹಮ್ಮಿಕೊಂಡಿದೀವಿ ಒಂದು ಮೌನ ಪ್ರತಿಭಟನೆ ಅಂತ ಹೇಳಿ ನಾವೇನ್ ಕರೆ ಕೊಟ್ಟಿದ್ವಿ, ಅದಕ್ಕೆ ಸ್ಪಂದಿಸಿ ತಾವೆಲ್ಲ ಬಂದಿದ್ದೀರಿ. ಮುಖ್ಯವಾಗಿ 2 ದಿನಗಳ ಹಿಂದೆ 13 ಬಂದಿರ್ತಕ್ಕಂಥ ಎಲ್ಲರಿಗೂ ನಾ ಸ್ವಾಗತವನ್ನ ಕೋರ್ತೀನಿ. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಧಾರವಾಡದ ವೇದಿಕೆಯ ವತಿಯಿಂದ ಇವತ್ತು ನಾವೇನು ಇಲ್ಲಿ ಹಮ್ಮಿಕೊಂಡಿದೀವಿ ಒಂದು ಮೌನ ಪ್ರತಿಭಟನೆ ಅಂತ ಹೇಳಿ ನಾವೇನ್ ಕರೆ ಕೊಟ್ಟಿದ್ವಿ, ಅದಕ್ಕೆ ಸ್ಪಂದಿಸಿ ತಾವೆಲ್ಲ ಬಂದಿದ್ದೀರಿ. ಮುಖ್ಯವಾಗಿ 2 ದಿನಗಳ ಹಿಂದೆ 13ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು 5 ವರ್ಷದ ಮಗುವಿನ ಮೇಲೆ ಬಹಳ ಕೆಟ್ಟ ರೀತಿಯಲ್ಲಿ ದೌರ್ಜನ್ಯ ಆಗಿ ಅತ್ಯಾಚಾರಕ್ಕೊಳಪಟ್ಟು ಸಾವನ್ನ ಆಯ್ತು. ನಾವು ಪತ್ರಿಕೆ, ಟಿವಿನಲ್ಲಿ ಬೇರೆ ಬೇರೆ ಜಿಲ್ಲೆಗಳು, ಬೇರೆ ಬೇರೆ ರಾಜ್ಯಗಳಲ್ಲಿ ಆಗೋದನ್ನ ನಾವು ಗಮನಿಸ್ತಾ ನೋಡ್ತಿದ್ವಿ. ಇದು ಅತ್ಯಂತ ಬಹಳ ಮನ ಕಲಕುವಂತ ಒಂದು ಘಟನೆ ನಮ್ಮ ಹತ್ರನೇ ಆಗಿದೆ ಅಂದ್ರೆ ಯಾರಿಗೂ ಇವತ್ತು ನಮ್ಗೆ ಒಪ್ಕೊಳಕ್ ಆಗ್ತಾ ಇಲ್ಲ. ಮನಸ್ಸೆಲ್ಲ ಕಸಿವಿಸಿ ಆಗ್ಬಿಟ್ಟದ. ಇವನ್ ಪಾಲಕರದು, ಮಕ್ಕಳದು, ಇವನ್ ನೋಡುವಂತ ಎಲ್ಲ ಸಣ್ಣ ಸಣ್ಣ ಹುಡುಗಿಯರ್ದು ಸಹ. ಇದನ್ನ ಅಲ್ಲಿ ಏನೋ ಆಯ್ತು, ಅದು ಆಯ್ತು, ಎನ್ಕೌಂಟರ್ ಆಯ್ತು, ಅವನ ಅಪರಾಧಿ ಇಲ್ಲ ಈಗ ಆರೋಪಿ. ಬಟ್ ಇದು ಕಂಟಿನ್ಯೂಸ್ ಆಗ್ತಾ ಇದಾವ್ ನಿರಂತರವಾಗಿ. ಎಲ್ಲೂ ಏನೋ ಅಂದ್ರೆ ಹೆಣ್ಣು ಮಗು ಅಂದ್ರೆ ಹೆಣ್ಣು ಮಕ್ಕಳು ಅಂದ್ರೆ ನೋಡುವಂತ ಒಂದು ದೃಷ್ಟಿಕೋನದಿಂದ ಹಿಡ್ಕೊಂಡು ಪ್ರತಿಯೊಂದರಲ್ಲೂ ಕೂಡ ಯಾವುದೇ ರೀತಿಯ ಬದಲಾವಣೆಗಳು ಏನೂ ಆಗಿಲ್ಲ. ಇದಕ್ಕೆ ಒಂದು ಏನಾದ್ರೂ ಬದಲಾವಣೆ ಬರಬೇಕು, ನಮ್ಮಂತವ್ರು ಇದನ್ನ ಏನಾದ್ರೂ ಸ್ವಲ್ಪ ಮುಂದುವರಿಸ್ಬೇಕು ಅಂತ ಒಂದು ಯೋಚನೆ ಮಾಡ್ಕೊಂಡು ನಾವು ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ವತಿಯಿಂದ ಇವತ್ತು ಒಂದು ಮೌನ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಸ್ನೇಹಿತರೆ, ಈ ಒಂದು ಮೌನ ಪ್ರತಿಭಟನೆಯ ಅಂಗವಾಗಿ ಪ್ರಾಸ್ತಾವಿಕವಾಗಿ ಶಾರದಾ ಮೇಡಮ್ ಅವರು ನಮ್ಮ ಒಕ್ಕೂಟದ ಕುರಿತು ಅಥವಾ ಮೌನ ಪ್ರತಿಭಟನೆ ಕುರಿತು ಒಂದೆರಡು ನಿಮಿಷ ಹಂಚ್ಕೋಬೇಕು ವಿಷಯಗಳನ್ನ ಅಂತ ಹೇಳಿ ಅವ್ರನ್ನ ಕರಿತೀನಿ.
ಸೇರಿರುವ ಸಂಗಾತಿಗಳೇ, ಮನಸ್ಸು ಎಷ್ಟು ಘಾಸಿಗೊಂಡಿದೆ ಅಂದರೆ ಎಂಥ ಸಮಾಜ ನಿರ್ಮಾಣ ಮಾಡಿಬಿಟ್ವಿ ಅಂತ. ಯಾಕಂದರೆ ಇವತ್ತು ಯಾವ ಸಮಾಜ ಇದೆ, ಆ ಸಮಾಜ ನಿರ್ಮಾಣ ಆಗಲಿಕ್ಕೆ ನಾವು ಕೂಡ ಕಾರಣರಿದ್ದೀವಿ. ಇಂಥ ಒಂದು ಸಮಾಜ ನಿರ್ಮಾಣ ಆಗಲಿಕ್ಕೆ ನಾವು ಕಾರಣರಾದೇವಲ್ಲ ಅಂಥೇಳಿ ಈ ಸುದ್ದಿ ಕೇಳಿದಾಗಿಂದ ಮನಸ್ಸು ಬಹಳ ಕಸಿವಿಸಿ ಅನ್ನೋದು ಬಹಳ ಸಣ್ಣ ಶಬ್ದ. ಹೊಟ್ಟೆಯಲ್ಲಿ ನಿಜವಾಗಿ ಒಂದು ಚೂರಿ ಹಾಕಿ ಇರ್ದಂಗ ಸತತವಾಗಿ ಇರ್ತಾ ಇರುವಂತ ಆ ನೋವನ್ನ ಅನುಭವಿಸ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಇದನ್ನ ಬದಲಾಯಿಸ್ಬೋದು, ಹೇಗೆ ಬದಲಾಯಿಸ್ಬೋದು, ಏನ್ ಮಾಡ್ಬೇಕು ಇದಕ್ಕೆ, ನಿಜವಾಗ್ಲೂ ದಿಕ್ಕು ತೋಚ್ತಾ ಇಲ್ಲ. ಕಡೆಯಲ್ಲಿ ನಾವು ನಿರ್ಧಾರ ಮಾಡಿದ್ದು, ನಮ್ಮ ಪ್ರತಿಭಟನೆಯನ್ನ ನಾವು ಮೌನವಾಗಿ ತೋರಿಸೋಣ. ಅಗಲಿದ ಜೀವಕ್ಕೆ, ಪುಟ್ಟ ಜೀವಕ್ಕೆ ಒಂದು ಮೊಂಬತ್ತಿಯನ್ನು ಹಚ್ಚಿ ಶಾಂತಿಯನ್ನು ಕೋರೋಣ ಅದರ ಆತ್ಮಕ್ಕೆ ಅಂತ ಹೇಳಿ ವಿಚಾರ ಮಾಡಿಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದಕ್ಕೆ ಬೇರೆ ಬೇರೆ ಕಡೆಯಿಂದ, ಸುತ್ತಮುತ್ತಲ ಹಳ್ಳಿಗಳಿಂದ ಕೂಡ, ಮತ್ತೆ ದೂರದ ರಾಜೀವ್ ಗಾಂಧಿ ನಗರದಿಂದ, ಮತ್ತೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಜನ ಬಂದಿದ್ದೀರಾ. ಅಂದ್ರೆ ಯಾರು ಬಂದಿದ್ದೀರಿ ನೀವೆಲ್ಲರೂ ಇನ್ನೂ ಒಂದು 100 ಜನರ ಹೊಟ್ಟೆಯ ಸಂಕಟವನ್ನ ಬಿಂಬಿಸ್ತಾ ಇದ್ದೀರಿ ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ಬಂದವರಿಗೆಲ್ಲರಿಗೂ, ಎಲ್ಲರೂ ನಾವು ಸಮಾನ ದುಃಖಿಗಳು, ಇವತ್ತು ಸಮಾನ ವೇದನೆಯನ್ನ ಹಂಚ್ಕೋತಾ ಇರೋ, ಅನುಭವಿಸ್ತಾ ಇರುವಂತವರು. ಈಗ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಕಾರ್ಯಕ್ರಮ ಶುರುವಾಗೋದಿದೆ. ನಾವೆಲ್ಲರೂ ಇಲ್ಲಿ ಅಂಬೇಡ್ಕರ್ ಪುತ್ಥಳಿ ಹತ್ರ ಹೋಗಿ ನಿಂತು ಒಂದು ತಾಸು ಮೊಂಬತ್ತಿಯನ್ನು ಹಿಡಿದು ನಿಂತುಕೊಂಡು ಮೌನವಾಗಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೆ. ಇದನ್ನ ಬೇರೆ ಬೇರೆ ನೋಡ್ತಾ ಇದ್ವಿ, ನಮ್ಮ ಮನೆಯಲ್ಲೇ ಆಯ್ತಲ್ಲ ಇದು ಅಂತ ಅನ್ಸಿದ್ದು. ಎಂಥ ಇದು ಪಾಶವೀಯ ಇದು. ಅದಕ್ಕಿಂತ ಹೆಚ್ಚು ನನಗೆ ಹೆಚ್ಚು ಆಘಾತ ಆಗಿದ್ದಾಗಿತ್ತು. ಆದ್ರೆ ಹಿರಿಯ ಅಧಿಕಾರಿಗಳು ಬಂದು ಏನ್ ಹೇಳ್ತಾರಂದ್ರೆ, ಮಕ್ಕಳನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ತಾಯಂದಿರದು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ. ಮೊನ್ನೆ ಈ ಸ್ಟೇಟ್ಮೆಂಟ್ ನೀವು ಓದಿರ್ಬಹುದು ಬಹುಶಃ. ಇದು ಏನು ಅಂದ್ರೆ, ಅವಳು ಮಗು ಹೊರಗಡೆ ಆಟ ಆಡ್ತಿದ್ಲು, ಬೇರೆ ಮನೆ ಕೆಲಸ ಮಾಡುವಂತ ತಾಯಿ ಆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಅಂಗಳದಲ್ಲಿ ಆಡ್ತಾ ಇರೋ ಮಗ ಅಂದ್ರೆ ಇದು ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಇನ್ನೇನ್ ಬೇಕ್ರಿ? ಬೀದಿಯಲ್ಲಿ ಕಳ್ಸಿಲ್ಲ, ಏನೂ ಮಾಡಿಲ್ಲ, ಗೇಟಿನ ಒಳಗ ಅಂಗಳದಲ್ಲಿ ಆಡ್ತಾ ಇರುವಂತದ್ದು.
ಹೀಗೆ ಇದ್ರ ಮೇಲೆ ಈ ಮಾತನ್ನ ಒಬ್ಬ ಅಧಿಕಾರಿ ಬಂದು ನೋಡಿ ಹೇಳ್ತಾರೆ, ಗೇಟಿನ ಒಳಗಡೆನೆ ಅವನು ಆರೋಪಿ ಹೋಗಿ ಆ ಮಗುವನ್ನು ಎತ್ತಿಕೊಂಡು ಬಂದ ಅಂತ ಹೇಳಿದ ಮೇಲೆ ಆ ತಾಯಿ ಜವಾಬ್ದಾರಿ ವಹಿಸ್ಕೋಬೇಕಿತ್ತು ಅಂತ ಹೇಳೋ ಮಾತಿದೆಯಲ್ಲ, ಅಂತ ಮಾತುಗಳನ್ನು ನಾನು ಪ್ರತಿಭಟಿಸಬೇಕು ಅಂತ ನಾನು ನೇರವಾಗಿ ಹೇಳ್ತೀನಿ. ಸಾರ್ವಜನಿಕವಾಗಿ ಅಂತ ಅಧಿಕಾರಿಗಳು ಒಂದು ಹ್ಯೂಮನ್ ಭಾವನೆಯನ್ನು ಬೆಳೆಸ್ಕೋಬೇಕು ಅವರು. ಯಾಕ್ರಿ ನಾವು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು, ಯಾಕ್ರಿ ಅಧಿಕಾರಿ ಆಗ್ಬೇಕು? ಮಹಿಳಾ ಸಂಘಟನೆ ಅಧಿಕಾರಿ ಆಗ್ಬೇಕಾದ್ರೆ ಆ ಸಂವೇದನೆ ಇರ್ಬೇಕು ನಿಮಗೆ. ಮಹಿಳಾ ಆಯೋಗಕ್ಕೆ ನೀವು ಬರ್ಬೇಕಾದ್ರೆ ಆ ಸಂವೇದನೆ ಇಟ್ಕೋಬೇಕು ನೀವು. ಅದು ನನ್ನನ್ನು ಬಹಳಷ್ಟು ನೋಯಿಸಿದೆ. ಮುಖ್ಯವಾಗಿ ನಾನು ಅದನ್ನು ಹೆಚ್ಚು ಪ್ರತಿಭಟಿಸ್ತೀನಿ. ಅದ್ರ ಜೊತೆಗೆ ಇದ್ರ ಪ್ರತಿಭಟನೆ ಅಂತೂ ಇದ್ದೇ ಇದೆ. ನಾವೆಲ್ಲರೂ ಒಟ್ಟಾಗಿ ಪ್ರತಿಭಟನೆ ನಾವು ಹೇಳದೇ ಇದ್ರೆ ನಮ್ಮ ದನಿ ಇನ್ನಷ್ಟು ಅಡಗಿಸ್ತಾರ ಅವರು. ಆದ್ರಿಂದ ಈ ಪ್ರತಿಭಟನೆಯನ್ನು ನಾವು ಹೇಳೋದು ಬಹಳ ಮುಖ್ಯ. ಸಂಖ್ಯೆ ಎಷ್ಟಿದೆ ಅಂತ ಅಲ್ಲ, ಆದ್ರೆ ನೀವು ಬಂದಿರಿ ಅನ್ನೋದು ಮನಪೂರ್ವಕವಾಗಿ ಬಂದಿರಂತೂ ಇಲ್ಲೇನ್ ನಡೀತದೆ ಅಂತ ಮತ್ತೆ ನಮ್ಮ ಗೆಳತಿಯರಿಗೆ ನಾವು ಹೇಳ್ತೀವಲ್ಲ, ಅದು ಬಹಳ ಮಹತ್ವದ್ದು ಅಂತ ನಾನು ಭಾವಿಸ್ತೇನೆ.
ಒಂಚೂರು ಸರಿಬೇಕ್ರಿ, ಅದು ಬೋರ್ಡ್ ಬಿಟ್ಟು ಒಂಚೂರು ಹೆಚ್ಚು.
ನಾವಿನ್ನೂ ಮಾತಾಡ್ತಾನೆ ಇದ್ದೀವಿ, ನಾವಿನ್ನೂ ಬರೀತಾನೆ ಇದ್ದೀವಿ, ನಾವು ಪ್ರತಿರೋಧವನ್ನ ಮಾಡ್ತಾನೆ ಇದ್ದೀವಿ. ಆದ್ರೆ ಮುಂದೇನು ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರ ಎದುರಿಗಿದೆ. ಅದು ನಾವು ಎದುರಿಸಬೇಕಾದಂತ ಬಹಳ ದೊಡ್ಡ ಸವಾಲು ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ.
ಮಾನಗಳಲ್ಲಿ ವ್ಯವಸ್ಥಿತವಾಗಿ ಸಣ್ಣ ಸಣ್ಣ.